ಆರ್ಸಿಬಿ ತಂಡಕ್ಕೆ ದೈತ್ಯ ಆಲ್-ರೌಂಡರ್ ಎಂಟ್ರಿ. ಆಸ್ಟ್ರೇಲಿಯಾ ತಂಡದ ಆಟಗಾರ್ತಿ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. WPL mega action ನಡೀತಿದೆ. ಆರ್ಸಿಬಿ ತಂಡಕ್ಕೆ ಯಾರ್ಯಾರೆಲ್ಲ ಬರ್ತಾರೆ, ಹೋಗ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆರ್ಸಿಬಿ ತಂಡಕ್ಕೆ ಫಸ್ಟ್ ಪ್ಲೇಯರು ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಈ ಆಟಗಾರತಿ, ಹೆಂಗೆಲ್ಲ ಆಡ್ತಾರೆ, ಜೊತೆಗೆ ಆಸ್ಟ್ರೇಲಿಯಾ ತಂಡಕ್ಕೂ ಕೂಡ ಒಳ್ಳೆ ಪ್ಲೇಯರು, ಆರ್ಸಿಬಿಗೂ ತಂಡಕ್ಕೂ ಕೂಡ ಒಳ್ಳೆ ಪ್ಲೇಯರ್ ಆಗ್ತಾರೆ. ಆರ್ಸಿಬಿ ತಂಡಕ್ಕೆ ಬಂದಿರೋದು ಜಾರ್ಜಿಯಾ ಅನ್ನೋರು. ಇವರು ಸೂಪರ್ ಆಗಿ ಬ್ಯಾಟಿಂಗ್ ಆಡ್ತಾರೆ, ಟಾಪ್ ಆರ್ಡ್ರು, ಜೊತೆಗೆ ಆಫ್ ಬ್ರೇಕ್ ಬೌಲಿಂಗು ಕೂಡ ಮಾಡ್ತಾರೆ. ಆರ್ಸಿಬಿ ತಂಡಕ್ಕೆ ಸಖತ್ ಯೂಸ್ ಆಗ್ತಾರೆ. ಹಾಗೇನೆ ಆರ್ಸಿಬಿ ವಿರುದ್ಧನೇ ಇವರು 99 ರನ್ಸ್ ಕೂಡ ಸ್ಕೋರ್ ಮಾಡಿರ್ತಾರೆ. ಆರ್ಸಿಬಿ ತಂಡಕ್ಕೆ ಸಖತ್ ಯೂಸ್ ಆಗ್ತಾರೆ. WPL ನಲ್ಲಿ ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಕೂಡ ಇದೆ, 99 ರನ್ಸು. ಸೋಫಿ ಡಿವೈನ್ ಕೂಡ ಹೊಡೆದಿದ್ದಾರೆ. ಇವರು ನಮ್ಮ ಟೀಮ್ಗೆ ಬಂದಿದ್ದಾರೆ ಅಂದರೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ದೈತ್ಯ ಆಟಗಾರತಿ, ಸಖತ್ತಾಗೆ ಹೊಡಿತಾರೆ, ಒಳ್ಳೆ ಆಲ್ರೌಂಡರ್, ಕಾಂಟ್ರಿಬ್ಯೂಷನ್ ಅಂತೂ ಸೂಪರ್ ಆಗಿರುತ್ತೆ. ಇವರು ನಮ್ಮ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದಕ್ಕಿಂತ ಗುಡ್ ನ್ಯೂಸು ಇನ್ನೇನು ಬೇಕಿದೆ ಹೇಳಿ? ಈ ವಿಡಿಯೋನ ಇವಾಗಲೇ ಶೇರ್ ಮಾಡಿ. WPL ಎಲ್ಲ ಅಪ್ಡೇಟು ಕೂಡ ನಾನು ನಿಮಗೆ ಫ್ರೀಯಾಗಿ ಪ್ರೊವೈಡ್ ಮಾಡ್ತೀನಿ. ಅದಕ್ಕೋಸ್ಕರ Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. WPL action ನಡೀತಿದೆ, ನಡೆಯುತ್ತಾನೆ ಇರುತ್ತೆ.